ಈ ಯತ್ನಾಳ ಬಣ ಬಡಿದಾಟದ ಎಲ್ಲ ಆ್ಯಂಗಲ್ಗಳನ್ನು ಹೇಳ್ತಾ ಇದ್ದೆ ನಿಮಗೆ. ಸಂಸದರ ಪೈಕಿ ಅನೇಕರಿಗೆ ಯತ್ನಾಳರ ವಿರುದ್ಧ ಕ್ರಮ ಆಗೋದು ಬೇಕಾಗಿಲ್ಲ. ಯಾಕೆ ಕ್ರಮ ಆಗಬಾರ್ದು ಅಂತ ಅವರು ಅಮಿತ್ ಶಾ ಅವರ ಎದುರಿಗೆ ಎದುರಿಗೆ ಕೂಡ ಎಕ್ಸ್ಪ್ಲನೇಷನ್ನೇ ಒಂದು. ಯತ್ನಾಳ್ ವಿರುದ್ಧ ಒಂದು ವೋಟ್ ಬ್ಯಾಂಕ್ ಇದೆ, ಅವ್ರನ್ನ ಲೈಕ್ ಮಾಡೋ ಜನ ಇದ್ದಾರೆ, ಲಿಂಗಾಯತ ಪಂಚಮಸಾಲಿ ಅವರು ಎಲ್ಲ ಹೇಳ್ತಾರೆ. ಬಟ್ ಯತ್ನಾಳ್ ವಿರುದ್ಧ ಕ್ರಮ ಆಗಿ ಇಡೀ ಪಕ್ಷ ವಿಜೇಂದ್ರರ ಕೈಗೆ ಸಿಕ್ಕಂಗೆ ಆಗ್ಬಿಡುತ್ತೆ. ವಿಸಿಬಲಿ ವಿಜೇಂದ್ರ ಗೆದ್ರು ಅಂತ ಆಗ್ಬಿಡುತ್ತಲ್ಲ. ತಮ್ಮ ವಿರುದ್ಧ ಮಾತನಾಡಿದ ಯತ್ನಾಳ್ರನ್ನು ಹೈಕಮಾಂಡಿಗೆ ಹೇಳಿ ಹೊರಗೆ ದಬ್ಬಿಸುವಲ್ಲಿ ವಿಜಯೇಂದ್ರ ಯಶಸ್ವಿಯಾದರು ಅಂದ್ಬಿಟ್ರೆ ಏನಾಗತ್ತೆ ಅಂತ. ಹಂಗಾಗೋದು ಬೇಕಾಗಿಲ್ಲ ಇವರಿಗೆ. ಅದಕ್ಕೆ ಸಭೆಗಳ ಮೇಲೆ ಸಭೆಗಳನ್ನು ಮಾಡಿದರು. ಪ್ರಹ್ಲಾದ್ ಜೋಶಿ ಅವ್ರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು, ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಿದ್ರು, ಸೋಮಣ್ಣ ಅವ್ರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು. ಸಿ ಈ ಸೋಮಣ್ಣ ಅವರು ಇವರೆಲ್ಲ ವಿಜೇಂದ್ರರ ವಿರುದ್ಧ ಹಿಂಗೆ ಬಹಿರಂಗವಾಗಿ ಬಂದು ಯತ್ನಾಳ್ರು ಅಥವಾ ಬಿ ಪಿ ಹರೀಶ್ ಮಾತಾಡ್ದಂಗೆ ಮಾತಾಡಿಲ್ಲ. ಬಟ್ ಒಳಗಿಂದೊಳಗೆ ತಿಕ್ಕಾಟ ಅದೇನು ಗೊತ್ತಿಲ್ಲದೆ ಇರೋದಾ? ಸೋಮಣ್ಣವ್ರಿಗೂ ಇವ್ರಿಗೂ ಹೆಂಗೆ ಹೆಂಗೆ ತಿಕ್ಕಾಟ ಇದೆ ಅನ್ನೋದು ಏನು ಗೊತ್ತಿಲ್ಲದೆ ಇರೋದಾ? ಗೊತ್ತದ ಎಲ್ರಿಗೂ. ಅವರೊಂದು ಮೀಟಿಂಗ್ ಮಾಡಿದ್ರು, ಗೋವಿಂದ ಕಾರಜೋಳ ಇದ್ರಂತೆ, ಡಾಕ್ಟರ್ ಸುಧಾಕರ್ ಇದ್ರಂತೆ, ಹಾಂ ಅವರು ಹೋಗಿ ಜೆ ಪಿ ನಡ್ಡಾ ಅವ್ರಿಗೆ ಮೀಟ್ ಮಾಡಿದ್ದಾರೆ. ಎಲ್ಲ ಕಡೆ ಬರ್ತಾ ಇರೋ ಪ್ರಶ್ನೆನೇ ಅದು, ಯಾರೊಬ್ರು ಜವಾಬ್ದಾರಿ ತಗೋತೀರಾ ಅಂತ ಕೇಳ್ತಾರಂತವ್ರು. ನೀವು ಯತ್ನಾಳ್ರ ಮೇಲೆ ಆ್ಯಕ್ಷನ್ ತಗೋಬೇಡಿ, ಯತ್ನಾಳ್ರಿಗೆ ನಾವು ಹೇಳ್ತೀವಿ, ಯತ್ನಾಳ್ರ ಇನ್ನು ಮುಂದೆ ಯತ್ನಾಳ್ರನ್ನ ಇನ್ನು ಮುಂದೆ ಸುಮ್ಮನೆ ಇರಿಸ್ತೀವಿ, ಇನ್ನು ಮುಂದೆ ಅವ್ರ ಮಾಧ್ಯಮದ ಮುಂದೆ ಯಾವುದೇ ಪಕ್ಷಕ್ಕೆ ಮುಜುಗರವಾಗುವಂಥ ಯಾವುದೇ ಹೇಳಿಕೆ ಕೊಡೋದಿಲ್ಲ ಅಂತ ನೀವು ಯಾರು ಹೇಳಿ ನಮಗೆ, ನೀವು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ. ಯಾರು ತಯಾರಿದ್ದಾರೆ? ಯಾರೂ ತಯಾರಿಲ್ಲ. ಅಲ್ಲಿಗೆ ಬಂದು ನಿಂತಿದೆ. ಈ ಮಧ್ಯದಲ್ಲಿ ಅಮಿತ್ ಶಾ ಅವರೇ ರಾಧಾ ಮೋಹನ್ ಅಗರ್ವಾಲ್ರಿಗೆ ಹೇಳಿ ನೀವು ಹೋಗಿ ಸಂಸದರ ಅಭಿಪ್ರಾಯ ತಗೊಳ್ಳಿ ಎಂದಿದ್ದಾರೆ. ಅದೊಂದು ಮೀಟಿಂಗ್ ನಡೀತಾ ಇದೆ ಈಗ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗು ಈಗ ಶುರುವಾಗಿದೆ. ಮೀಟಿಂಗ್ ಮುಗಿದ್ಮೇಲೆ ಗೊತ್ತಾಗತ್ತೆ ಏನೇನು ಚರ್ಚೆ ಆಯಿತು ಒಳಗಡೆ ಅಂತ. ರಾಜ್ಯಸಭಾ ಸದಸ್ಯರು ಇದ್ದಾರೆ, ಅನೇಕ ನಾಯಕರುಗಳು, ಈ ಈರಣ್ಣ ಕಡಾಡಿ, ಜಗ್ಗೇಶು ಅವರೆಲ್ಲ ಸೇರಿದಂತೆ ಎಲ್ಲ ಸಂಸದರು ಇದ್ದಾರೆ. ಇವತ್ತಿನ ಮೀಟಿಂಗ್ನಲ್ಲಿ ಏನು ಡಿಸೈಡ್ ಆಗುತ್ತೆ, ರಾಧಾಮೋಹನ್ ಅಗರ್ವಾಲ್ ಹೋಗಿ ಏನು ರಿಪೋರ್ಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ನಾಳೆದೇನು ಅಂತ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ನಾಳೆ ಅಂತೂ ಹೋಗ್ತಾರೆ ಇವರು ಯತ್ನಾಳ್ರು, ಶಿಸ್ತು ಸಮಿತಿಯ ಮುಂದೆ ತಮ್ಮದೇ ಆದಂಥ ಎಕ್ಸ್ಪ್ಲನೇಷನ್ ಒಂದನ್ನು ಕೊಡ್ತಾರೆ. ಏನಾಗಬಹುದು? ಎರಡು ಎಕ್ಸ್ಟ್ರೀಮ್ ಇದೆ. ಯತ್ನಾಳ್ರ ಬೇಡಿಕೆ ಏನು? ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜೇಂದ್ರರನ್ನು ತೆಗೆದುಹಾಕಿ ಅಂತ ಎಕ್ಸ್ಟ್ರೀಮ್ ಪಾಸಿಬಿಲಿಟಿ. ವಿಜೇಂದ್ರ ಕೇಳ್ತಾ ಇರೋದೇನು? ಯತ್ನಾಳ್ ಆ್ಯಂಡ್ ಅದರ್ಸನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಇದು ಅವರದ್ದು ಎಕ್ಸ್ಟ್ರೀಮ್ ಬೇಡಿಕೆ, ಇದು ಇವರು ಎಕ್ಸ್ಟ್ರೀಮ್ ಬೇಡಿಕೆ ಅದು. ಎರಡೂ ಆಗುವ ಸಾಧ್ಯತೆ ಇದೆಯಾ? ಲಕ್ಷಣ ಕಾಣಿಸ್ತಾ ಇಲ್ಲ ಹಾಗೆ, ಆ ಪಾಸಿಬಿಲಿಟಿ ಇಲ್ಲ. ಫೈನಲಿ ಏನು? ಯತ್ನಾಳ್ರಿಗೆ ಬಹಿರಂಗವಾಗಿ ಪಕ್ಷಕ್ಕೆ ಮುಜುಗರ ಆಗುವಂತೆ ಹೇಳಬಾರ್ದು ಅನ್ನೋ ಒಂದು ಕಂಡೀಷನ್ ಹಾಕಿ ಪಕ್ಷನ ರೀಶಫಲ್ ಮಾಡಿ, ಪದಾಧಿಕಾರಿಗಳು ಕೋರ್ ಕಮಿಟಿ ರೀಶಫಲ್ ಮಾಡಿ, ಅದರಲ್ಲಿ ಯತ್ನಾಳ್ ಮತ್ತು ಯತ್ನಾಳ್ ಬಣದವ್ರಿಗೆ ಒಂದಷ್ಟು ಪ್ರಾಮಿನೆಂಟ್ ಪೊಸಿಷನ್ಗಳನ್ನು ಕೊಟ್ಟು ನಿಮ್ಮದು ಈ ಜವಾಬ್ದಾರಿ, ನಿಮ್ಮದು ಈ ಜವಾಬ್ದಾರಿ, ಪಕ್ಷನ ಮುನ್ನಡೆಸ್ಕೊಂಡು ಹೋಗಿ ಅಂತ ಹೇಳುವ ಸಾಧ್ಯತೆ ಇದೆ.
ಇನ್ನು ವಿಜಯೇಂದ್ರರ ಪರವಾಗಿ ಗಟ್ಟಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇರುವ ರೇಣುಕಾಚಾರ್ಯ ಅವರು ಇವತ್ತು ಯಡಿಯೂರು ಸಿದ್ಧಲಿಂಗೇಶ್ವರನ ಭೇಟಿಯಾಗಿ ಯಡಿಯೂರು ಸಿಂಗ್ ಸಿದ್ಧಲಿಂಗೇಶ್ವರ ದರ್ಶನ ಪಡೆದು ಯಡಿಯೂರಪ್ಪನವರ ಕುಟುಂಬದ ಮೇಲೆ ದುಷ್ಟಶಕ್ತಿ ದೃಷ್ಟಿ ಬೀಳಬಾರ್ದು ಅಂತ ಪೂಜೆ ಮಾಡಿಸಿದ್ರು ಮತ್ತು ವಿಜಯೇಂದ್ರ ಪರವಾಗಿ ಯತ್ನಾಳ್ ವಿರುದ್ಧ ಘೋಷಣೆ ಕೂಗಿದ್ರು. ಕೇಳಿಸ್ಕೊಳ್ಳಿ.
ಬಸನಗೌಡ ಪಾಟೀಲ್ ಉಚ್ಚಾಟನೆ ಮಾಡಲೇಬೇಕು, ಮಾಡಲೇಬೇಕು. ರಾಜ್ಯದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಮಾಸ್ ಲೀಡರ್, ಜಾತ್ಯತೀತ ನಾಯಕ, ಪ್ರಶ್ನಾತೀತ ನಾಯಕ. ಅವರಿಗೆ ಯಾವುದೇ ಜಾತಿ ಭೇದ ಇಲ್ಲ. ಜಾತ್ಯತೀತ ನಾಯಕರಾಗಿ ಅವರು ಸೈಕಲ್ ತುಳಿದು ಸ್ಕೂಟರ್ನಲ್ಲಿ ಒಬ್ಬರೇ ಹೋಗಿ ಏಕಾಂಗಿಯಾಗಿ ಇಡೀ ರಾಜ್ಯದ ಉದ್ದಗಲಕ್ಕೆ ಕಾರ್ನಲ್ಲಿ ಪ್ರವಾಸ ಮಾಡಿದರು. ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷ ಆಗಿದ್ದಾಗ ಕೇವಲ ಅವರಿಗೆ ವಯಸ್ಸು ನಲವತ್ತೈದು, ವಿಜಯೇಂದ್ರಿಗೆ ನಲವತ್ತೊಂಬತ್ತು. ಅವರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋಗ್ತೀವಿ, ನೂರ ನಲವತ್ತು ಸ್ಥಾನ ಬರುತ್ತೆ. ನಿನ್ನೆ ದಿವಸ ಇಪ್ಪತ್ತೊಂದು ಇಪ್ಪತ್ತೆರಡು ಜನ ಜಿಲ್ಲಾಧ್ಯಕ್ಷರು ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಒಳ್ಳೆ ಸಂಘಟನೆ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ರು ಅಂತೇಳಿ ಅವರು ನಿನ್ನೆ ದಿವಸ ಬೆಂಬಲವನ್ನು ಕೊಟ್ಟಿದ್ದಾರೆ, ಮಾಧ್ಯಮದಲ್ಲಿ ಹೇಳಿಕೆಯನ್ನು ಮಾಡಿದ್ದಾರೆ. ಅವರು ಎರಡು ಸಮಯ ನೋಟಿಸ್ ಬಂದಿದೆ ಅಂತ ಅವರು ಅವರ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ, ಉತ್ತರ ಕೊಡ್ತೀವಿ ಅಂತ ಹೇಳಿದರೆ ನಿನ್ನೆ ದಿವಸ ನೋಟಿಸ್ ಎಲ್ಲ ಫೇಕ್ ನೋಟಿಸು. ವಿಜಯೇಂದ್ರ ಅವರ ಕ ಏನಿದೆ ಅರ್ಥ ಆಯಿತು? ದೆಹಲಿಗೆ ಹೋಗಿ ಅನಗತ್ಯವಾಗಿ ಅಲ್ಲಿ ಟೀಕೆ ಮಾಡ್ತಾರೆ, ಯಡಿಯೂರಪ್ಪನವ್ರು ಕಣ್ಣೀರು ಹಾಕಿರು, ಅದನ್ನು ಆಕ್ಷನ್ ಮಾಡಿ ತೋರಿಸ್ತಾರೆ. ಏನು ಯಡಿಯೂರಪ್ಪನವ್ರು ಅವ್ರಿಗೂ ಸರ್ ಕಣ್ಣೀರು ಹಾಕಿರಾ? ಈ ರಾಜ್ಯ ನಾಡಿಗೆ ಒಳ್ಳೇದಾಗ್ಲಿ, ಪಕ್ಷಕ್ಕೆ ಒಳ್ಳೇದಾಗ್ಲಿ ಅಂತ ಅಧಿಕಾರ ತ್ಯಾಗ ಮಾಡಿದ್ರು. ಕುಮಾರ್ ಬಂಗಾರಪ್ಪನವರೇ ಯಾವ ಪಾರ್ಟಿಗಿದ್ರಿ, ಯಾವ ಪಾರ್ಟಿಗಿದ್ರಿ ಉತ್ತರ ಕೊಡ್ಬೇಕಲ್ಲ. ಮನ್ ಮನ್ ಬಂದ್ರೆ ನೀವು ಯಡಿಯೂರಪ್ಪನವ್ರಿಗೆ ವಿಜಯೇಂದ್ರ ನೀತಿ ಪಾರ್ಟಿ ಹೇಳ್ತೀರಾ? ರಮೇಶ್ ಜಾರಕಿಹೊಳಿ ನನ್ನ ಆತ್ಮೀಯ ಸ್ನೇಹಿತರು. ರಮೇಶ್ ಅಣ್ಣ, ನಾನು ಹೇಳ್ತಿದ್ದೀನಿ, ಇವ್ರು ಯಾರು ನಿಮ್ಮನ್ನು ಬಲಿಪಶು ಮಾಡ್ತಾರೆ ಬೇಡ ರಮೇಶ್ ಅಣ್ಣ, ನಾನು ಪ್ರಾರ್ಥನೆ ಮಾಡ್ತೀನಿ, ನನ್ನ ಆತ್ಮೀಯ ಸ್ನೇಹಿತ. ನಾವು ದಾವಣಗೆರೆಯಲ್ಲಿ ಹತ್ತನೇ ತಾರೀಕು ಸುಮಾರು ಒಂದು ಐ ಅರವತ್ತು ಜನ ಮಾಜಿ ಶಾಸಕರು, ಮಾಜಿ ಸಚಿವರು ನಾವು ಸಭೆ ಪೂರ್ವ ಸಭೆ ಸೇರ್ತೀವಿ. ಅಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡ್ತೀವಿ.
ರಾಜಕಾರಣ ಹೆಂಗಲ್ವಾ? ಈಗ ಈ ಕ್ಷಣ ಇವತ್ತಿನ ರಾಜಕೀಯ ಸನ್ನಿವೇಶಕ್ಕೆ ಇಂತಿಂಥವರು ಹೀಗೆ ಮಾತನಾಡುತ್ತಿದ್ದಾರೆ. ಸ್ವಲ್ಪ ಇತಿಹಾಸದ ಪುಟಗಳನ್ನು ತೆಗೆದುಹಾಕಿದರೆ ಯಾವಾಗ ಯಾವಾಗ ಯಾರ್ಯಾರು ಯಾರ್ಯಾರು ಏನೇನು ಮಾತಾಡಿದರು. ಬಿ ಪಿ ಹರೀಶು ಇವತ್ತು ಹೋಗಿ ದಿಲ್ಲಿಯಲ್ಲಿ ಕೂತ್ಕೊಂಡು ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡ್ತೀರೋ ಇಲ್ವೋ, ಅವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರ ನಾವು ಕಳ್ಕೊಂಡಿದ್ದೀವಿ ಅಂತಿದ್ದಾರೆ. ಒಂದು ಕಾಲದಲ್ಲಿ ಯಡಿಯೂರಪ್ಪನವರ ಬಣದ ಹುರಿಯಾಳವರು ಹುರಿಯಾಳು ಅವರು ರೇಣುಕಾಚಾರ್ಯ ಸೇರ್ಕೊಂಡು ಎಷ್ಟೆಲ್ಲ ಮಾತಾಡಿದ್ರು ಯಡಿಯೂರಪ್ಪನವ್ರ ಪರವಾಗಿ. ಅದಕ್ಕಿಂತ ಮೊದಲು ಈ ರೇಣುಕಾಚಾರ್ಯನವರು ಯಡಿಯೂರಪ್ಪನವ್ರ ಬಗ್ಗೆ ಏನೇನು ಮಾತಾಡಿದ್ರು. ಇವತ್ತು ಈ ಬಣದಲ್ಲಿ ಗಟ್ಟಿಯಾಗಿ ಗುರುತಿಸಿಕೊಂಡಿರುವ ಮಾಜಿ ಸಂಸದ ಸಿದ್ದೇಶ್ವರು ಯಡಿಯೂರಪ್ಪನವ್ರಿಗೆ ತುಂಬ ಆತ್ಮೀಯರು. ಹಿಂಗೆ ರಾಜಕಾರಣ ಹಂಗೆ ಬಂದರೆ ಹಾಗೆ, ಹಿಂಗೆ ಬಂದರೆ ಹಿಂಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.